ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನ ಅಂದ್ರೆ 19.11.2025 ಬುಧವಾರದ ದಿನ. ಇವತ್ತಿನ ದಿನ ಸ್ವಾತಿ ನಕ್ಷತ್ರವಿರಲಿದೆ. ಹಾಗೆ ಇವತ್ತಿನ ದಿವಸ ಅಮಾವಾಸ್ಯೆ ಕೂಡ ಇರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲಾ ಪರಿಣಾಮಗಳು ಬೀರುತ್ತೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಏನಂದ್ರೆ ಏನು ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದು, ಅಥವಾ ಅವ್ರ ಮೇಲೆ ಏನೋ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗೋದು, ಅಥವಾ ಅವ್ರ ಜೊತೆ ಎಲ್ಲರೂ ಹೊರಗಡೆ ಟ್ರಾವೆಲ್ ಮಾಡುವಂತದ್ದು, ಹೀಗೆ ಇವತ್ತಿನ ದಿವಸ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತ ದಿನ ಅಂತ ಹೇಳ್ಬೋದು. ಏನಾದ್ರು ಜಗಳಗಳಾಗಿತ್ತು, ಮನಸ್ತಾಪಗಳಾಗಿತ್ತು ಅಂದ್ರೂ ಕೂಡ ಅದು ಇವತ್ತಿನ ದಿವಸ ಸರಿ ಹೋಗುವಂತ ಒಂದು ಡೇ ಅಂತ ಹೇಳ್ಬೋದು. ಅಥವಾ ನೀವೇನಾದ್ರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದು ಏನಾದ್ರು ಕೆಲವು ಮೆಟೀರಿಯಲ್ಸ್ ನ ತಗೊಂಡ್ ಬರುವಂತದ್ದು, ಅಥವಾ ಬಿಸ್ನೆಸ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಇವತ್ತು ನೀವು ಗಣಪತಿಯ ಧ್ಯಾನ ಮಾಡೋದ್ರಿಂದ ಅಥವಾ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇವತ್ತು ನೀವೇನೇ ಕೆಲಸ ಮಾಡಿದ್ರು ಕೂಡ ಆ ಕೆಲಸ ನಿಮ್ಗೆ ಸಕ್ಸಸ್ ಆಗತ್ತೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಏನು ಶತ್ರುಗಳ ಕಾಟ ಜಾಸ್ತಿ ಆಗುವಂತದ್ದಾಗಿರ್ಬೋದು, ಅಥವಾ ಏನಾದ್ರು ಹೆಲ್ತ್ ಇಶ್ಯೂಸ್ ಬರುವಂತದ್ದಾಗಿರ್ಬೋದು, ಅಥವಾ ನೀವೇನಾದ್ರು ಲೋನ್ಗೆ ಅಪ್ಲೈ ಮಾಡಿದ್ರೆ ಲೋನ್ಗಳು ಸಿಗುವಂತದ್ದಾಗಿರ್ಬೋದು, ಅಥವಾ ನೀವೇನಾದ್ರೂ ಯಾರಿಗಾದ್ರೂ ದುಡ್ಡು ಕೊಡ್ತಾ ಇದ್ದೀರಾ ಅಂದ್ರೆ ಕೊಡೋದಕ್ಕೂ ಕೂಡ ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಆದ್ರೆ ಇವತ್ತಿನ ಸ್ವಲ್ಪ ಅಮಾವಾಸ್ಯೆ ಇರೋದ್ರಿಂದ ಒಂಚೂರು ಅವಾಯ್ಡ್ ಮಾಡ್ಕೊಳ್ಳೋದು ಒಳ್ಳೇದು. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬಂದು ಏನೇ ಕೆಲಸಗಳು ಮಾಡಿದ್ರು ಕೂಡ ಖಂಡಿತವಾಗ್ಲೂ ನಿಮ್ಗೆ ಅದರಲ್ಲಿ ಸಕ್ಸಸ್ ಆಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಇವತ್ತು ಒಂದ್ ರೀತಿಯಾದ ಅದೃಷ್ಟಕರವಾದ ದಿನ ಅಂತ ಹೇಳ್ಬೋದು. ಇವತ್ತು ಸಹ ಎಲ್ಲಾ ಕೆಲಸಗಳಲ್ಲೂ ಕೂಡ ಸ್ವಲ್ಪ ಸಕ್ಸಸ್ ಸಿಗುತ್ತೆ. ಅದರಲ್ಲೂ ಎಸ್ಪೆಷಲಿ ನಿಮ್ಮ ಮಕ್ಕಳಿಂದ ನಿಮ್ಗೆ ಖುಷಿ ಕೊಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಅಥವಾ ನಿಮ್ಮ ಮಕ್ಕಳಿಂದ ಏನಾದ್ರೂ ಒಂದು ಒಳ್ಳೆ ಸುದ್ದಿಗಳನ್ನ ಕೇಳುವಂತದ್ದಾಗಿರ್ಬೋದು, ಅಥವಾ ಅವರ ಸ್ಕೂಲಲ್ಲಿ ಏನಾದ್ರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ, ಅದನ್ನ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಚೆನ್ನಾಗಿ ಏನಾದ್ರು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅನ್ನೋದಾಗಿರ್ಬೋದು, ಅಥವಾ ವರ್ಕ್ ಮಾಡ್ತಾ ಇದ್ರೆ ಮಕ್ಕಳು ಅವ್ರಿಗೇನೋ ಒಂದು ಏನೋ ಕೆಲಸದಲ್ಲಿ ಏನು ಬಡ್ತಿ ಸಿಕ್ಕಿದೆ ಅಂತ ಕೆಲವು ವಿಚಾರಗಳನ್ನ ಕೇಳೋದಾಗಿರ್ಬೋದು. ಈ ರೀತಿ ಒಂದು ಮಕ್ಕಳಿಂದ ಖುಷಿಯನ್ನ ಸ್ವೀಕರಿಸುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಬುಧ ಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಏನು ಹಸಿರು ಬಣ್ಣದ ಬಟ್ಟೆನ ಇವತ್ತಿನ ದಿವಸ ನೀವು ಧರಿಸ್ಕೊಳ್ಳೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ತಾಯಿ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಆಗುವಂತದ್ದು, ಅಥವಾ ತಾಯಿ ಜೊತೆ ಮಾತಾಡುವಂತದ್ದು, ಅಥವಾ ತಾಯಿಗಾಗಿ ಏನಾದ್ರು ಉಡುಗೊರೆಗಳನ್ನ ತಗೊಳ್ಳುವಂತದ್ದು, ಈ ರೀತಿಯಾದ ಒಂದು ದಿನ ಆಗುತ್ತೆ. ಹಾಗೆ ನಿಮ್ಮ ಭೂಮಿಗೆ ಸಂಬಂಧಪಟ್ಟಿದ್ದು ಯಾವ್ದಾದ್ರು ವ್ಯವಹಾರಗಳು ಸ್ಟಾಪ್ ಆಗಿತ್ತು ಅಂದ್ರೆ ಅದ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಅಥವಾ ತವ್ರ ಮನೆಯಲ್ಲಿ ಹೋಗಿ ನಿಮ್ಮ ಭೂಮಿಗೆ ಸಂಬಂಧಪಟ್ಟಿದ್ದ ವಿಚಾರಗಳನ್ನ ಮಾತಾಡುವಂತದ್ದಾಗಿರ್ಬೋದು, ಇದೆಲ್ಲ ಮಾಡ್ಕೊಳ್ಳುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ನರಸಿಂಹ ಸ್ವಾಮಿಯ ಧ್ಯಾನ ಮಾಡೋದು ಅಥವಾ ದೇವಸ್ಥಾನಕ್ಕೆ ಹೋಗ್ ಬರೋದು, ಅವ್ರದ್ದು ಇದು ಏನು ಕುಜಗ್ರಹದ ಬೀಜ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ಧೈರ್ಯವಾದ ಕೆಲವೊಂದು ಡಿಸಿಷನ್ ತಗೊಳ್ಳುವಂತ ಒಂದು ಡೇ ಅಂತ ಹೇಳ್ಬೋದು. ಏನೇ ಒಂದು ಕೆಲಸ ಮಾಡ್ತಾ ಇದ್ರು ಅಂತಂದ್ರು ಪ್ರಮುಖವಾದ ನಿರ್ಧಾರಗಳನ್ನ ತಗೊಳ್ಳೋದು, ಸ್ವಲ್ಪ ಧೈರ್ಯವಾಗಿ ಒಂದು ಹೆಜ್ಜೆನ ಮುಂದಿಡುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನಿಮ್ಗೆ ನಿಮ್ಮ ಸಹೋದರ ಸಹೋದರಿಯರಿಂದ ಸ್ವಲ್ಪ ಸಹಾಯ ಆಗುವಂತದ್ದಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಿಂದ ಕೂಡ ನಿಮ್ಗೆ ಕೆಲವೊಂದು ಸಹಕಾರ ಸಿಗುವಂತ ಒಂದು ಡೇ ಇದಾಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಏನೋ ಆದಿತ್ಯ ಹೃದಯ ಪಾರಾಯಣ ಮಾಡೋದು ಅಥವಾ ಕೇಳಿಸ್ಕೊಳ್ಳೋದು ಅಥವಾ ಸೂರ್ಯದೇವನ್ಗೆ ಪ್ರತಿದಿನ ನಮಸ್ಕಾರ ಹಾಕೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಫಿನಾನ್ಷಿಯಲಿ ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಯಾವ್ದಾದ್ರು ಪ್ರಮುಖವಾದ ಒಂದು ಹಣಕಾಸಿನ ಒಂದು ನಿರ್ಧಾರ ತಗೊಳ್ಳುವಂತ ಒಂದು ಡೇ ಇವತ್ತಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ನೀವ್ ಏನಾದ್ರೂ ಯಾರಿಗಾದ್ರೂ ಹಣ ಕೊಡೋದು, ತಗೊಳ್ಳೋದು ಅಥವಾ ಏನಾದ್ರೂ ಒಂದು ವ್ಯವಹಾರ ಮಾಡೋಕ್ಕೂ ಕೂಡ ಒಂದು ಒಳ್ಳೆ ಡೇ ಆಗಿರುತ್ತೆ. ಮತ್ತೆ ನಿಮ್ಗೆ ಅಂತ ಒಂದು ಸಂದರ್ಭಗಳು ಕ್ರಿಯೇಟ್ ಆಗುತ್ತೆ ಕೂಡ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದಾಗಿರ್ಬೋದು ಅಥವಾ ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವನ್ನ ಅರ್ಪಿಸಿ ಪೂಜೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ತುಲಾರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮೂಡ್ ಸ್ವಿಂಗ್ ಆಗುವಂತ ಒಂದು ಡೇ. ಏನ್ ಡಿಸಿಷನ್ ಕರೆಕ್ಟ್ ಆಗಿ ತಗೊಳಕ್ ಆಗ್ತಾ ಇರಲ್ಲ, ಸ್ವಲ್ಪ ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿ ಇರ್ತೀರಾ ಇವತ್ತಿನ ದಿವಸ. ಹಾಗೆ ಸ್ವಲ್ಪ ದಿವಸ ಏನೋ ಚೆನ್ನಾಗಿ ಒಂದು ಅಡಿಗೆ ಮಾಡ್ಕೊಂಡು ತಿನ್ನೋಣ, ಎಲ್ಲರೂ ಹೊರಗಡೆ ಹೋಗಿ ಬರೋಣ, ಒಂದ್ ಸ್ವಲ್ಪ ಒಂದು ಶಾರ್ಟ್ ಟ್ರಾವೆಲ್ ಮಾಡೋಣ ಅಂತ ಒಂದ್ ಕಡೆ ಮೂಡ್ ಅನಿಸ್ತಾರೆ, ಇನ್ನೊಂದ್ ಕಡೆ ಬೇಡಪ್ಪ ತುಂಬಾ ಆಲಸ್ಯ ಆಗಿದೆ, ಚೆನ್ನಾಗಿ ನಿದ್ದೆ ಮಾಡೋಣ, ಮನೆಯಲ್ಲೇ ಇರೋಣ, ಅಥವಾ ಎಲ್ಲೂ ಹೋಗಕ್ಕೆ ನನಗೆ ಯಾಕೋ ಮೂಡೇ ಬರ್ತಾ ಇಲ್ಲ ಅಂತ ಥಿಂಕ್ ಮಾಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಇವತ್ತಿನ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಮನೆಯಲ್ಲೇ ಕೂತ್ಕೊಂಡು ನಿಮಗಾಗಿ ನೀವು ಒಂದು 10 ನಿಮಿಷ ಮೆಡಿಟೇಷನ್ ಮಾಡ್ಬೇಕಾಗುತ್ತೆ. ಹಾಗೆ ಈಶ್ವರನ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಬರೋ ಸಂಕಷ್ಟಗಳನ್ನ ಖಂಡಿತವಾಗ್ಲೂ ತಪ್ಪಿಸಬಹುದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಕೆಲಸದಲ್ಲಿ ಹಿನ್ನಡೆ ಆಗೋ ಸಾಧ್ಯತೆಗಳಿರುತ್ತೆ. ನೀವೇನಾದ್ರು ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಅದರಲ್ಲಿ ಸ್ವಲ್ಪ ತಡೆಗಳಾಗುವಂತದ್ದು ಅಥವಾ ಕೆಲಸ ಡಿಲೇ ಆಗುವಂತದ್ದು ಅಥವಾ ಕೆಲವು ಲಾಸಸ್ ನ ನಿಮ್ಗೆ ಇವತ್ತಿನ ದಿವಸ ತೋರಿಸ್ತಾ ಇರುತ್ತೆ. ಸೊ ಹಾಗಾಗಿ ಪ್ರಮುಖವಾದ ನಿರ್ಧಾರಗಳನ್ನ ಇವತ್ತಿನ ದಿವಸ ತಗೊಳ್ದೇ ಇರೋದೇ ಒಳ್ಳೇದು. ಹಾಗೆ ಇವತ್ತಿನ ದಿವಸ ನೀವು ಮಾಡ್ಕೊಬೇಕಾಗಿರೋ ಪರಿಹಾರ ಏನು ಅಂತಂದ್ರೆ, ಇವತ್ತು ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದಾಗಿರ್ಬೋದು ಅಥವಾ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ಆಂಜನೇಯನ ಸ್ಮರಣೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಏನೋ ನೆಗೆಟಿವಿಟಿ ಇದ್ರೂ ಕೂಡ ಅದು ತಪ್ಪಿಸ್ಕೋಬಹುದು. ಇನ್ನು ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅತ್ಯಂತ ಶುಭವಾದ ದಿನ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಏನೇ ಒಂದ್ ಕೆಲ್ಸಕ್ಕೆ ಪ್ರಯತ್ನ ಪಟ್ಟಿದ್ರು ಕೂಡ ಆ ಕೆಲಸಗಳು ಸಕ್ಸಸ್ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವು ಪ್ರಮುಖವಾದ ಏನೇ ನಿರ್ಧಾರಗಳನ್ನ ತಗೋಬಹುದು, ಯಾವ್ದಾದ್ರು ಒಳ್ಳೆ ಅಗ್ರಿಮೆಂಟ್ ಗಳಿಗೆ ಸೈನ್ ಹಾಕ್ಬೇಕು ಅಥವಾ ಯಾವ್ದಾದ್ರು ಕಂಪನಿಗಳಿಗೆ ಅಡ್ವಾನ್ಸ್ ಮಾಡ್ಬೇಕು, ಏನಾದ್ರು ಅಪ್ಲಿಕೇಶನ್ ಗಳು ಹಾಕ್ಬೇಕು, ಎಲ್ಲದಕ್ಕೂ ಕೂಡ ಶುಭವಾದ ದಿನ ಆಗಿರುತ್ತೆ ಇವತ್ತಿನ ದಿವಸ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ದೇವರ ದರ್ಶನ ಮಾಡ್ಕೊಂಡ್ ಬಂದು ನಿಮಗೆ ಅದರಲ್ಲಿ ಸ್ವಲ್ಪ ಧ್ಯಾನ ಮಾಡುವಂತದ್ದಾಗಿರ್ಬೋದು, ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಕಡಲೆಕಾಳಿಂದ ಮಾಡಿರೋ ಖಾದ್ಯಗಳನ್ನ ಅರ್ಪಿಸೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಿ ಒಂದ್ ಸ್ವಲ್ಪ ಏಳಿಗೆ ಆಗುವಂತದ್ದು ಅಥವಾ ನಿಮ್ಮ ವ್ಯಾಪಾರದಲ್ಲಿ ಸ್ವಲ್ಪ ಏಳಿಗೆ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಏನಾದ್ರು ಪ್ರಮುಖವಾದ ಒಂದು ಕರೆಕ್ಟ್ ಡಿಸಿಷನ್ ತಗೊಳ್ಳುವಂತ ಒಂದು ಡೇ ಆಗಿರುತ್ತೆ ಇವತ್ತಿನ ದಿವಸ.
ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವು ವಸ್ತುಗಳನ್ನ ತಗೊಂಡ್ಬರೋದಾಗಿರ್ಬೋದು, ಅಥವಾ ನಿಮ್ಮ ಕಂಪನಿನ ಡೆವಲಪ್ಮೆಂಟ್ ಮಾಡ್ಕೊಬೇಕು ಅಂತ ಆಲೋಚನೆ ಮಾಡುವಂತದ್ದಾಗಿರ್ಬೋದು. ಈ ರೀತಿ ಏನೇ ಒಂದು ಡಿಸಿಷನ್ ತಗೊಳಕ್ಕೂ ಕೂಡ ಒಂದು ಗುಡ್ ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನಾಯಿಗಳಿಗೆ ಅಂದ್ರೆ ಕಪ್ಪು ಬಣ್ಣದ ನಾಯಿಗಳಿಗೆ ಆಹಾರ ಅರ್ಪಿಸೋದ್ರಿಂದ ಅಥವಾ ಕಾಗೆಗಳಿಗೆ ಅನ್ನ ಹಾಕೋದ್ರಿಂದನೂ ಕೂಡ ಇವತ್ತು ನಿಮಗೆ ಬರೋ ನೆಗೆಟಿವಿಟಿನ ತಪ್ಪಿಸ್ಕೊಬಹುದು. ಇನ್ನು ಕುಂಭ ರಾಶಿಯವರಿಗೆ ಇವತ್ತಿನ ದಿವಸ ಅತ್ಯಂತ ಶುಭವಾದ ದಿನ ಅಂತ ಹೇಳ್ಬೋದು. ಇವತ್ತು ಏನೇ ಕೆಲಸಕ್ಕೆ ನೀವು ಕೈ ಇಟ್ಟರು ಕೂಡ ಆ ಕೆಲಸದಲ್ಲಿ ನಿಮ್ಗೆ ಸಕ್ಸಸ್ ಆಗ್ತಾ ಇರುತ್ತೆ. ಹಾಗೆ ಒಂದು ಪ್ರಮುಖವಾದ ಡಿಸಿಷನ್ ತಗೊಳಕ್ಕೆ ಒಂದು ಒಳ್ಳೆ ಡೇ ಅಂತ ಹೇಳ್ಬೋದು. ಹಾಗೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಿರೋ ವ್ಯವಹಾರ ಆಗಿರ್ಬೋದು, ಯಾವ್ದಾದ್ರು ಕೆಲವೊಂದು ವ್ಯವಹಾರಗಳು ನಿಮ್ ಮುಂದೆ ಬರುವಂತ ಒಂದು ಡೇ ಆಗಿರುತ್ತೆ. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು ಅಥವಾ ಗಣಪತಿಯ ಧ್ಯಾನ ಮಾಡೋದ್ರಿಂದಲೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ಅಷ್ಟಮದಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಸ್ವಲ್ಪ ಮೂಡ್ ಸ್ವಿಂಗ್ ಆಗುವಂತದ್ದು, ಯಾವ ಕೆಲಸಗಳನ್ನು ಕರೆಕ್ಟ್ ಆಗಿ ಮಾಡಕ್ ಆಗೋದಿಲ್ಲ ಆಗಿರ್ಬೋದು, ಅಥವಾ ಏನೋ ಆಲೋಚನೆಗಳೇ ಸರಿಗಿಲ್ಲದೆ ಇರುವಂತದ್ದಾಗಿರ್ಬೋದು, ಅಥವಾ ಡಿಸಿಷನ್ ತಗೊಳ್ಳೋದ್ರಲ್ಲಿ ಏನಾದ್ರು ರಾಂಗ್ ಆಗುವಂತದ್ದಾಗಿರ್ಬೋದು, ಈ ರೀತಿ ಆಗುವಂತ ದಿನ ಆಗಿರುತ್ತೆ. ಹಾಗಾಗಿ ಪ್ರಮುಖವಾದ ಯಾವುದೇ ಡಿಸಿಷನ್ ಗಳನ್ನ ತಗೊಳ್ದೇ ಇರೋದೇ ತುಂಬಾ ಒಳಿತು ಅಂತ ಹೇಳ್ಬೋದು. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.